ನಿಮ್ಮ ವೀಡಿಯೋಸ್ ಕೂಡ ಇದೇ ರೀತಿ ವೈರಲ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ವ್ಯೂಸ್ ಬಂದಿದೆ ಅಂತ ಹೇಳಿ. ಸೊ ಈ ರೀತಿ ನಿಮ್ಮ ವೀಡಿಯೋಸ್ಗಳಿಗೂ ವ್ಯೂಸ್ ಬೇಕು ಅನ್ನೋದಾದರೆ ನೀವು ಕೂಡ ನಾನು ಹೇಳ್ಕೊಟ್ಟಿರೋ ಸ್ಟೆಪ್ಸ್ನ ಫಾಲೋ ಮಾಡಿ ಈ ರೀತಿ ವ್ಯೂಸ್ನ ಪಡ್ಕೋಬೋದು.
Hi all, welcome back to my YouTube channel Roopa vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನನ್ನ ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಹೋಗಿ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ತುಂಬ ಜನ ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀರಾ. ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಜಸ್ಟ್ 1000 2000 ವ್ಯೂಸ್ ಬರುತ್ತೆ. ಕೆಲವ್ರಿಗಂತೂ ಇನ್ನೂ ಕಡಿಮೆ ಬರುತ್ತೆ, ಜಸ್ಟ್ 500 ವ್ಯೂಸ್ ಬರುತ್ತೆ. ಆದರೂ ಬರುತ್ತೆ, ಅಲ್ಲಿಗೆ ಸ್ಟಕ್ ಆಗಿಬಿಡುತ್ತೆ. ಮತ್ತು ಆ ವಿಡಿಯೋಗೆ ಯಾವುದೇ ಆದಂಥ ವ್ಯೂಸ್ ಬರೋದಿಲ್ಲ, ಅದರಿಂದ ಸಬ್ಸ್ಕ್ರೈಬರ್ ಕೂಡ ಆಗೋದಿಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಯಾವ ಟ್ರಿಕ್ಸ್ನ ಯೂಸ್ ಮಾಡಬೇಕು ಅಂತ ಹೇಳಿ, ಯಾವ ರೀತಿ ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಇದ್ರ ಮೂಲಕ ನೀವು ಶಾರ್ಟ್ ವಿಡಿಯೋ ಏನಾದರೂ ಅಪ್ಲೋಡ್ ಮಾಡ್ತು ಅಂತಂದರೆ ಆ ವಿಡಿಯೋ ಖಂಡಿತ ಒಮ್ಮೆ ಅಂದರೂ ಒಂದೊಂದು ವಿಡಿಯೋ 100K, 200K, maximum 300K views ಅಂತೂ ಪಕ್ಕ ಬರುತ್ತೆ. ಸೊ ಯಾವ ರೀತಿ ವಿಡಿಯೋನ ಅಪ್ಲೋಡ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವು ನೋಡ್ಬೋದು, ನಾನು ಇಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ. ನಾನು ಸ್ಟಾರ್ಟಿಂಗಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗಲೂ ಕೂಡ ನನಗೆ 1000, 1500, 500 ವ್ಯೂಸೇ ಬರ್ತಾಯಿತ್ತು. ನಾನು ಈ ಟ್ರಿಕ್ನ ಯೂಸ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ಒಂದು ವೀಡಿಯೋಗಳಿಗೆ 1.5 ಮಿಲಿಯನ್, 1 ಮಿಲಿಯನ್ ಈ ರೀತಿ ವ್ಯೂಸ್ ಬರ್ತಾ ಇದೆ. ಜಸ್ಟ್ ಒಂದು ವೀಡಿಯೋ ಎರಡು ವೀಡಿಯೋ ಅಲ್ಲ, ನಾನು ಅಪ್ಲೋಡ್ ಮಾಡಿರೋ 10ರಿಂದ 15 ವೀಡಿಯೋಗಳಿಗೆ 1 ಮಿಲಿಯನ್ ಮೇಲೆ ಮತ್ತು 1 ಮಿಲಿಯನ್ ಹತ್ತತ್ರ ವ್ಯೂಸು ಬರ್ತಾ ಇದೆ. ನಾನು ಈ ಟ್ರಿಕ್ನ ಯೂಸ್ ಮಾಡಾದ್ಮೇಲೆ ಬೇಕಾದ್ರೆ ಸ್ಕ್ರೀನ್ಶಾಟ್ ಹಾಕ್ತೀನಿ, ಡೌಟ್ ಇದ್ದರೆ ನೋಡ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡಬೇಕು, ಎಲ್ಲಿ ಹೋಗಿ ಟ್ಯಾಗ್ಸ್ಗಳನ್ನ ನಾವು ಕಾಪಿ ಪೇಸ್ಟ್ ಮಾಡಬೇಕು, ಯಾವ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಬೇಕು ಅಂತ ಹೇಳಿ ಇನ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಇದರಿಂದ ನಿಮ್ಮ ಶಾರ್ಟ್ ವಿಡಿಯೋ ಖಂಡಿತ ವೈರಲ್ ಆಗುತ್ತೆ. ಸೊ ವೈರಲ್ ಆಯಿತು ಅಂದರೆ ನಿಮ್ಮ ಸಬ್ಸ್ಕ್ರೈಬರ್ ಕೂಡ ಈಸಿಯಾಗಿ 10K 20K ಆಗೋಗ್ತಾರೆ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ನನ್ನ ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡಿಕೊಂಡು ವಿಡಿಯೋನ ಹೇಗೆ ಅಪ್ಲೋಡ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಮಿಸ್ ಮಾಡದೆ ಪ್ರತಿಯೊಂದು ಸ್ಟೆಪ್ಸ್ನು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಾನಿಲ್ಲಿ ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡಿಕೊಂಡು ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನನ್ನ ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ನನ್ನ ಯೂಟ್ಯೂಬ್ ಚಾನಲ್. ಸೊ ನಾನಿಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ನೋಡ್ತಾ ಇರ್ಬೋದು, ನಿಮಗೆ ಮೂರು ಆಪ್ಷನ್ ಕಾಣುತ್ತೆ, ವಿಡಿಯೋ, ಶಾರ್ಟ್ಸ್, ಲೈವ್ ಅಂತ ಹೇಳಿ. ಸೊ ನಾನಿವಾಗ ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡಬೇಕು. ಸೊ ನಾನಿಲ್ಲಿ ಶಾರ್ಟ್ನ ಅಂತ. ಡನ್ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ ಡನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇದು ಪ್ರೊಸೆಸ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ವೆಯ್ಟ್ ಮಾಡೋಣ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ವೀಡಿಯೋಗಳಿಗೆ ಸಾಂಗ್ನ ಆ್ಯಡ್ ಮಾಡಬೇಕು ಅಂದರೆ ಇಲ್ಲಿ ನೋಡ್ತಿದ್ದೀರಲ್ಲ, ಮೇಲೆ ಆ್ಯಡ್ ಸೌಂಡ್ ಅಂತ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಬಟ್ ಸೊ ನಾನಿಲ್ಲಿ ಕ್ಲಿಕ್ ಮಾಡ್ಕೊತೀನಿ. ಈಗ ನೀವು ಸಾಂಗ್ನ ಆ್ಯಡ್ ಮಾಡೋಕ್ಕಿಂತ ಮುಂಚೆ ಒಂದು ಟ್ರಿಕ್ಸ್ನ ತಿಳಿಸ್ಕೊಡ್ತೀನಿ. ನೀವೇನಾದರೂ ಟ್ರೆಂಡಿಂಗಲ್ಲಿರೋ ಸಾಂಗ್ನ ಆ್ಯಡ್ ಮಾಡಬೇಕು ಅಂತ ಅಂದ್ಕೊತೀರ, ಬಟ್ ಯಾವ ಸಾಂಗ್ ಟ್ರೆಂಡಿಂಗಲ್ಲಿದೆ ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ. ಟ್ರೆಂಡಿಂಗ್ ಸಾಂಗ್ಸ್ನ ಯೂಸ್ ಮಾಡಿದ್ರೆ ಮಾತ್ರ ನಿಮ್ಮ ವೀಡಿಯೋಗಳಿಗೆ ವ್ಯೂಸ್ ಅನ್ನೋದು ಚೆನ್ನಾಗಿ ಬರುತ್ತೆ. ಬಟ್ ಟ್ರೆಂಡಿಂಗ್ ಸಾಂಗ್ಸ್ ಯಾವುದು ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅನ್ನೋದಾದರೆ ನಾನು ಇವಾಗ ಒಂದು ಟ್ರಿಕ್ಸ್ನ ಹೇಳ್ಕೊಡ್ತೀನಿ. ಇದ್ರ ಮುಖಾಂತರ ನೀವು ನಂಬರ್ 1ನಲ್ಲಿರೋ ಟ್ರೆಂಡಿಂಗ್ ಸಾಂಗ್ಸ್ ಯಾವುದು ಅನ್ನೋದನ್ನು ನೀವು ತಿಳ್ಕೊಂಡು ಆ ಸಾಂಗ್ನ ಆ್ಯಡ್ ಮಾಡ್ಬೋದು. ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಸಿಂಪಲ್ಲಾಗಿ ನೀವು ಬ್ಯಾಕ್ಗೆ ಹೋಗಿ ಗೂಗಲ್ಗೆ ಹೋಗಿಬಿಟ್ಟು ನೀವಿಲ್ಲಿ ಗ್ಲೋಬಲ್ ಚಾರ್ಟ್ ಅಂತ ಸರ್ಚ್ ಮಾಡಿ ನಿಮಗೆ ಕಾಣ್ತಿದೆ ಅಲ್ಲ, ಈ ಫಸ್ಟ್ ಒನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾನಿಲ್ಲಿ ಕ್ಲಿಕ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನಂಬರ್ 1 ನಂಬರ್ 2 ಅಲ್ಲಿ ಯಾವ ಸಾಂಗ್ಸ್ಗಳು ಟ್ರೆಂಡಿಂಗಲ್ಲಿದೆ ಅನ್ನೋದು ನಿಮಗೆ ತೋರಿಸ್ತಿದ್ದಾರೆ. ಇದರಲ್ಲಿ ಯಾವ ಸಾಂಗ್ನ ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಈಗ ಸಾಯಿರಾ ಅನ್ನೋ ಸಾಂಗ್ಸು ನಂಬರ್ 1ನಲ್ಲಿ ಟ್ರೆಂಡಿಂಗಲ್ಲಿದೆ. ಸೊ ನಾನು ಅದೇ ಸಾಂಗ್ಸ್ನ ಈಗ ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾಡ್ತೀನಿ. ಸೊ ಸಾಯಿ ನೋಡ್ತಾ ಇರ್ಬೋದು. ಸೊ ಈ ಸಾಂಗ್ಸೇ ಟ್ರೆಂಡಿಂಗಲ್ಲಿದ್ದು 1.7 M ಶಾರ್ಟ್ಸ್ಗಳು ಅಪ್ಲೋಡ್ ಆಗಿದೆ. ಸೊ ಹಾಗಾದರೆ ಈ ಸಾಂಗ್ನ ನೀವು ಯೂಸ್ ಮಾಡಿದ್ರೆ ನಿಮ್ಮ ವಿಡಿಯೋ ವೈರಲ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಈ ಸಾಂಗ್ಸ್ನ ನೀವು ಯೂಸ್ ಮಾಡ್ಕೋಬೋದು. ಜಸ್ಟ್ ಇಲ್ಲಿ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಸಾಂಗು ನಿಮ್ಮ ವಿಡಿಯೋಗೆ ಪ್ಲೇಸ್ ಆಗತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಪ್ಲೇಸ್ ಆಗಿದೆ ಸಾಂಗ್ಸು. ಸೊ ಅದಾದಮೇಲೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನೆಕ್ಸ್ಟ್ ಒನ್ ತುಂಬ ಇಂಪಾರ್ಟೆಂಟ್ ಪಾಯಿಂಟ್, ತಂಬ್ಲೈನ್ನ ಹಾಕುವಂಥದ್ದು. ನೀವು ಲಾಂಗ್ ವಿಡಿಯೋಗೆ ಮಾತ್ರ ಅಲ್ಲ, ಶಾರ್ಟ್ ವಿಡಿಯೋಗೂ ಕೂಡ ತಂಬ್ಲೈನ್ನ ಹಾಕಬೇಕಾಗತ್ತೆ. ಅದು ಹೇಗೆ ಹಾಕೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಿಮಗೆ ಇಲ್ಲಿ ಕಾಣ್ತಿದೆ ಅಲ್ಲ ಪ್ಲಸ್ ಐಕನ್ನು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿರುವಂಥ ಇಂಟ್ರೆಸ್ಟಿಂಗ್ ಪಾಯಿಂಟ್ನ ನೀವು ತಂಬ್ಲೈನ್ ಆಗಿ ಕ್ರಿಯೇಟ್ ಮಾಡಿ. ಲೈಕ್ ನಾನಿಲ್ಲಿ ಇದನ್ನು ತಂಬ್ಲೈನ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಈ ವಿಡಿಯೋದಲ್ಲಿರುವಂಥ ಇಂಟ್ರೆಸ್ಟಿಂಗ್ ಪಾಯಿಂಟ್ನ ತಂಬ್ಲೈನ್ ಆಗಿ ಸೆಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ಕ್ಯಾಪ್ಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಹಾಕೋ ಟೈಟಲ್ಲು ಆ್ಯಂಡ್ ನೀವು ಹಾಕೋ ತಂಬ್ಲೈನ್ ಮೇಲೇ ನಿಮ್ಮ 50% ವ್ಯೂಸ್ ಡಿಪೆಂಡ್ ಆಗಿರುತ್ತೆ. ಸೊ ಟೈಟಲ್ ಆ್ಯಂಡ್ ತಂಬ್ಲೈನ್ನ ಕರೆಕ್ಟಾಗಿ ಹಾಕಿ. ಈಗ ಟೈಟಲ್ ನಿಮ್ಗೆ ಏನಾದರೂ ಹಾಕೋಕ್ಕೆ ಗೊತ್ತಿದ್ದರೆ ಹಾಕ್ಬೋದು ಕ್ರಿಯೇಟಿವ್ ಆಗಿ. ಅಕಸ್ಮಾತ್ ನಿಮಗೆ ಟೈಟಲ್ ಹಾಕೋದು ಗೊತ್ತಿಲ್ಲ ಅನ್ನೋದಾದರೂ ಕೂಡ ಕ್ರಿಯೇಟಿವ್ ಟೈಟಲ್ನ ಹೇಗೆ ಸರ್ಚ್ ಮಾಡಿ ನಮ್ಮ ವೀಡಿಯೋಗಳಿಗೆ ಹಾಕೋದು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ.
ಜಸ್ಟ್ ಬ್ಯಾಕಿಗೆ ಬಂದು ChatGPT ಅನ್ನೋ ಆ್ಯಪ್ನ ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ಸರ್ಚ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಮಿನಿ ವ್ಲಾಗ್ ಟೈಟಲ್ ಅಂತ ಸರ್ಚ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಟೈಟಲು ನನಗೆ ಬಂದಿದೆ ಅಂತ ಹೇಳಿ ನನ್ನ ವೀಡಿಯೋಗೆ ಸಂಬಂಧಪಟ್ಟಿರೋ ಅಂಥದ್ದು. ನೀವು ಕೂಡ ನಿಮ್ಮ ವೀಡಿಯೋಗೆ ಸಂಬಂಧಪಟ್ಟಿರೋದನ್ನ ಇಲ್ಲಿ ಸರ್ಚ್ ಮಾಡಿದ್ರೆ ಡಿಫ್ರೆಂಟ್ ಟೈಪ್ಸಲ್ಲಿ ನಿಮಗೆ ಟೈಟಲ್ ಸಿಗುತ್ತೆ. ನಾನಿಲ್ಲಿ ಟೀನಿ ವ್ಲಾಗ್ ರಿಯಲ್ ಲೈಫ್ ಇದು ನನಗೆ ಅಟ್ರ್ಯಾಕ್ಟಿವಾಗಿ ಕಾಣ್ತಾ ಇದೆ. ಸೊ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಅದನ್ನೇ ನಾನಿಲ್ಲಿ ಕಾಪಿ ಪೇಸ್ಟ್ ಕೂಡ ಮಾಡ್ಕೋಬೋದು, ಇಲ್ಲ ಅಂದರೆ ಟೈಪ್ ಕೂಡ ಮಾಡ್ಕೋಬೋದು. Teeny vlog real life, teeny vlog real life ಅಂತ ಹೇಳಿ ನಾನು ಇಲ್ಲಿ ಟೈಟಲ್ನ ಹಾಕಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಬಂದು ನೀವಿಲ್ಲಿ ವಿಸಿಬಿಲಿಟಿ ಇದೆಯಲ್ಲ, ವಿಸಿಬಿಲಿಟಿನ ಯಾವಾಗಲೂ ಅನ್ಲಿಸ್ಟಲ್ಲಿ ಇಡಿ ನೀವು ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ. ಸೊ ಅನ್ಲಿಸ್ಟಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ರಿಲೇಟೆಡ್, ಸೊ ಇಲ್ಲಿ ನೀವೇನಾದರೂ ಬೇರೆ ವಿಡಿಯೋಗಳನ್ನು ನಿಮ್ಮ ವ್ಯೂವರ್ಸ್ ನೋಡಬೇಕು ಅನ್ನೋದಾದರೆ ರಿಲೇಟೆಡ್ ವಿಡಿಯೋನೂ ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇದರಿಂದ ನಿಮ್ಮ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ ಬೇರೊಂದು ವಿಡಿಯೋಗಳಿಗೆ. ಈ ವಿಡಿಯೋ ಮುಖಾಂತರ ನಾನಿಲ್ಲಿ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕಮೆಂಟ್ ಸೆಕ್ಷನ್ ಆನಲ್ಲೇ ಇದೆ. ಆಡಿಯನ್ಸಲ್ಲಿ it's not made for kids ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಕಾಣ್ತಿದೆಯಲ್ಲ ಅಪ್ಲೋಡ್ ಶಾರ್ಟ್ ಅಂತ ಹೇಳಿ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ವಿಡಿಯೋ ಅಪ್ಲೋಡ್ ಆಗ್ತಾಯಿದೆ. ಇದಾದಮೇಲೆ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಈಗ YT ಸ್ಟುಡಿಯೋನ ಆನ್ ಮಾಡ್ಕೊಳ್ತೀನಿ. ಸೊ ನೋಡ್ಬೋದು ನಾನು ಇಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಾದಮೇಲೆ ಯಾವುದಾದ್ರೂ ಒಂದು ಸಿಂಬಲ್ನ ಯೂಸ್ ಮಾಡಿ ಹ್ಯಾಶ್ಟ್ಯಾಗ್ನ ಹಾಕ್ತೀನಿ. ನಾನಿಲ್ಲಿ ತುಂಬ ಟ್ರೆಂಡಿಂಗಲ್ಲಿರೋ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡ್ತಾಯಿದ್ದೀನಿ. ಅದು ಯಾವುದೇದಪ್ಪ ಅಂದರೆ YouTube and YouTube short and ನಾನು ಕನ್ನಡದಲ್ಲಿ ವೀಡಿಯೋ ಮಾಡ್ತಾ ಇರೋದ್ರಿಂದ Kannada hashtag mini vlog and you short.
ಇಷ್ಟು ಹ್ಯಾಶ್ಟ್ಯಾಗ್ನ ನಾನು ಇಲ್ಲಿ ಪ್ಲೇಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಡಿಸ್ಕ್ರಿಪ್ಷನ್ಗೆ ಬರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ಟೈಟಲ್ ಏನಿದೆ ಅದನ್ನು ಕಾಪಿ ಪೇಸ್ಟ್ ಮಾಡ್ತೀನಿ. ಫಸ್ಟು ಕಾಪಿ ಆ್ಯಂಡ್ ಪೇಸ್ಟ್ ಮಾಡ್ತೀನಿ. ಅದಾದಮೇಲೆ ನೀವು ಯಾವ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಬೇಕು ಅಂತ ಕನ್ಫ್ಯೂಷನಲ್ಲಿದ್ದರೆ, ಯಾವ ಟ್ಯಾಗ್ಸ್ನಗಳನ್ನ ಹಾಕಬೇಕು ಅಂತ ಕನ್ಫ್ಯೂಷನಲ್ಲಿದ್ದರೆ, ಸಿಂಪಲ್ಲಾಗಿ ನಾನು ಆವಾಗಲೇ ಹೇಳಿದ್ನಲ್ಲ, ಈ ಆ್ಯಪ್ಗೆ ಹೋಗಿ ಸೊ ಇಲ್ಲಿರೋದೆಲ್ಲ ಕಾಪಿ ಪೇಸ್ಟ್ ಮಾಡ್ಕೊಳ್ಳಿ. ಟ್ಯಾಗ್ಸಲ್ಲಿ ಹಾಕ್ತೀನಿ. ಸೊ ಇದಾದಮೇಲೆ ನೆಕ್ಸ್ಟು ಹ್ಯಾಶ್ಟ್ಯಾಗ್ಸ್ ಯೂಸ್ ಮಾಡಬೇಕು. ಸೊ ಇಲ್ಲಿ ಹೋಗಿ ಸಿಂಪಲ್ಲಾಗಿ ಹ್ಯಾಶ್ಟ್ಯಾಗ್ನ ಸರ್ಚ್ ಮಾಡ್ತೀನಿ. ಹ್ಯಾಶ್ಟ್ಯಾಗ್ಸ್. ಸೊ ಇಲ್ಲಿರೋಂಥ ಹ್ಯಾಶ್ಟ್ಯಾಗ್ಸ್ನ ಜಸ್ಟ್ ಕಾಪಿ ಪೇಸ್ಟ್ ಮಾಡ್ಕೊಳ್ಳೋದು ಅಷ್ಟೇ. ನೀವು ನಿಮಗೇನಾದರೂ ಯಾವ ಹ್ಯಾಶ್ಟ್ಯಾಗ್ ಯೂಸ್ ಮಾಡಬೇಕು ಅಂತ ಗೊತ್ತಾಗಿಲ್ಲ ಅನ್ನೋದಾದರೆ ನೀವು ಇಲ್ಲಿರುವಂಥ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡ್ಕೋಬೋದು. ಕಾಪಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸಿಂಪಲಾಗಿ ಇಲ್ಲಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಹ್ಯಾಶ್ಟ್ಯಾಗ್ಸ್ಗಳು ಪೇಸ್ಟ್ ಆಗಿದೆ. ಸೊ ಈ ರೀತಿ ಹ್ಯಾಶ್ಟ್ಯಾಗ್ ಯೂಸ್ ಮಾಡೋದ್ರಿಂದನೂ ನಿಮಗೆ ವ್ಯೂಸ್ ಅನ್ನೋದು ಜಾಸ್ತಿ ಬರುತ್ತೆ. ಸೊ ಹ್ಯಾಶ್ಟ್ಯಾಗ್ ಆಯಿತು. ನೆಕ್ಸ್ಟ್ ಬಂದು ಇಲ್ಲಿ ನೋಡ್ತಾ ಇದ್ದೀರಲ್ಲ ಟ್ಯಾಗ್ಸ್ಗೆ, ಇವಾಗ ಟ್ಯಾಗ್ಸ್ನ ಆ್ಯಡ್ ಮಾಡೋಣ. ಟ್ಯಾಗ್ಸು ಕೂಡ ನಿಮ್ಗೆ ಅಷ್ಟಾಗಿ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ಸರ್ಚ್ ಮಾಡಿ ಯೂಟ್ಯೂಬ್ ಟ್ಯಾಗ್ಸ್ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಪ್ರತಿಯೊಂದು ಟ್ಯಾಗ್ಸ್ಗಳಿದೆ. ಇದನ್ನೇ ಜಸ್ಟ್ ಕಾಪಿ ಮಾಡಿ ಟ್ಯಾಗ್ಸಲ್ಲಿ ಪೇಸ್ಟ್ ಮಾಡ್ತೀನಿ. ಬಟ್ ಒಂದೊಂದಕ್ಕೂ ಎಂಟರ್ ಕೊಡ್ತಾ ಹೋಗಿ. ಕಮೆಂಟ್ ಸೆಕ್ಷನ್ನ ಆನಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟ್ ಬ್ಯಾಕಿಗೆ ಬರ್ತೀನಿ. ಸೊ ಇಷ್ಟೆಲ್ಲ ಆದಮೇಲೆ ನೀವು ಸೇವ್ ಅಂತ ಕೊಡಿ.
ಸೊ ಸೇವ್ ಆಯಿತು. ಇವಾಗ ಈ ವಿಡಿಯೋನ ನೀವು ಯಾವಾಗ ಬೇಕಾದರೂ ಅನ್ಲಿಸ್ಟೆಡಿಂದ ತೆಗೆದು ಪಬ್ಲಿಕ್ಗೆ ಹಾಕಿದ್ರೆ ನಿಮ್ಮ ವೀಡಿಯೋಸ್ ಕೂಡ ಇದೇ ರೀತಿ ವೈರಲ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ವ್ಯೂಸ್ ಬಂದಿದೆ ಅಂತ ಹೇಳಿ. ಸೊ ಈ ರೀತಿ ನಿಮ್ಮ ವೀಡಿಯೋಸ್ಗಳಿಗೂ ವ್ಯೂಸ್ ಬೇಕು ಅನ್ನೋದಾದರೆ ನೀವು ಕೂಡ ನಾನು ಹೇಳ್ಕೊಟ್ಟಿರೋ ಸ್ಟೆಪ್ಸ್ನ ಫಾಲೋ ಮಾಡಿ ಈ ರೀತಿ ವ್ಯೂಸ್ನ ಪಡ್ಕೋಬೋದು.
ಸೊ ನೋಡಿದ್ರಲ್ಲ ಯಾವ ರೀತಿ ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡಬೇಕು, ಯಾವ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಬೇಕು, ಎಲ್ಲಿ ಹೋಗಿ ಹ್ಯಾಶ್ಟ್ಯಾಗ್ನ ಸರ್ಚ್ ಮಾಡಬೇಕು, ಎಲ್ಲಿ ಹೋಗಿ ಟೈಟಲ್ನ ಸರ್ಚ್ ಮಾಡಬೇಕು ಅಂತ ಹೇಳಿ. ಸೊ ಇದೇ ರೀತಿ ನೀವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ, ಖಂಡಿತ ನಿಮ್ಮ ವಿಡಿಯೋ ವೈರಲ್ ಆಗುತ್ತೆ. ಜಸ್ಟ್ 1 or 2 video ಅಲ್ಲ, ನೀವು ಹಾಕೋ ಪ್ರತಿ ವಿಡಿಯೋನೂ ಕೂಡ ವ್ಯೂಸ್ ಅನ್ನೋದು ಬಂದೇ ಬರುತ್ತೆ. ಅದು ಜಸ್ಟ್ 50K 100K ಅಲ್ಲ, 200, 300, 500K ಈ ರೀತಿ ವ್ಯೂಸೇ ಬರುತ್ತೆ. ಸೊ ನಾನು ಹೇಳಿರೋ ರೀತಿಯೇ ವಿಡಿಯೋನ ಅಪ್ಲೋಡ್ ಮಾಡಿ, ಇದರಿಂದ ನೀವು ಚೇಂಜಸ್ನ ಕಾಣ್ಬೋದು. ಜೊತೆಗೆ ನಿಮ್ಮ ಶಾರ್ಟ್ ವಿಡಿಯೋಯಿಂದ ನೀವು ಈಸಿಯಾಗಿ ಸಬ್ಸ್ಕ್ರೈಬರ್ನ ಮಾಡ್ಕೋಬೋದು. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.